Good morning Bhoomi. Brush ತಗೊಮ್ಮ. ಸ್ಕೂಲಿಗೆ ಹೋಗ್ಬೇಕಲ್ಲ ಇವತ್ತು? ಇವತ್ತು ನೀನು ಸ್ಕೂಲ್ ಯೂನಿಫಾರ್ಮ್ ಬಂದ, ಇವತ್ತು ಸ್ಕೂಲ್ ಯೂನಿಫಾರ್ಮ್ ಹಾಕೋತಲ್ಲ? ಹ್ಞೂ, ಓಕೆ. ನೀ ಟೀಚರ್ಸ್ ಖಾಲಿ ಗುಡ್ ಮಾರ್ನಿಂಗ್ ಅಂತಿ, ನಿಂಗೆ ಇಷ್ಟ ಆಗ್ಯದಿಲ್ಲ ಸ್ಕೂಲ್? ಹ್ಞೂ, ಓಕೆ, ಗುಡ್ ಗರ್ಲ್. ಹ್ಞೂ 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 ಹ್ಞೂ. ಇವಾಗ ಪಟ್ನೆ ಬ್ರಷ್ ಮಾಡು, ಟೀ ಕುಡಿಯಕತ್ತಿ. ಹ್ಞೂ ಹ್ಞೂ. ನೀ ಜಾಸ್ತಿ ಮುಟ್ಟಕ್ಕೆ ಹೋಗ್ಬಾರ್ದಮ್ಮ.
ಮಮ್ಮಿ ತತ್ತ ಮತ್ತ ದಾರಲ್ಲೇ.
ಹ್ಞೂ, ಆಯಿತು.
ಬಿಸಿ ತಿನ್ಸ ಮತ್ತ.
ಆಯ್ತಮ್ಮ, ಬಿಸ್ಕಿಟ್ ತಿನ್ಸಮ್ಮ.
ಮತ್ತ ಆಯ್ತು ಮತ್ತ.
ಹಾಲು ಕುಡ್ಸಮ್ಮ. ಆಯ್ತಮ್ಮ, ಹಾಲು ಕುಡ್ಸಮ್ಮ.
ಬಟ್ಟೆಲ್ಲ ತೂತಾವ.
ಹ್ಞೂ.
ಮಮ್ಮಿ ಅಂಬಂಡು.
ಹ್ಞೂ.
ಅವ್ರ ಮಮ್ಮಿ ಅಂಬ ಸಣ್ಣರು ತಿಂತುಂಟು ಅವ್ರ ಅಂಬಂಡು.
ನೀ ಸ್ಕೂಲಾಗ ಏನು ಕಲಿಸ್ತಾರಮ್ಮ?
ಏನು ಕೆಲಸಿಲ್ಲ.
ಆಟ ಆಡಿಸ್ತಾರೇನಾ? ಯಾವ ಆಟ ಆಡಿಸ್ಯಾರ ಇವತ್ತು, ನಿನ್ನೆ? ಅದು ಸಾಂಗ್ ಆಡಮ್ಮ, ಅದು ಅಜ್ಜಿ ಅಜ್ಜಿ ಹಾಡಮ್ಮ. ಚಂದ ಈ ಕಡೆ ಬಂದು ಹಾಡಮ್ಮ, ಅಲ್ಲಿ ಚಂದಾಗ ಹೋಗ್ಬೇಡ.
ಅಜ್ಜಿ ಅಜ್ಜಿ ನಮಸ್ತೆ, ನಾನು ಮುತ್ತೊಂದು.
ಹ್ಞೂ, ಇಟೇ ಬ್ರಷ್ ಮುಖ ತೊಕೊಂಡು ಬ್ರಷ್ ಮಾಡಿ.
ಅಜ್ಜಿ ಅಜ್ಜಿ ನಮಸ್ತೆ, ನಾನು ತಿಗ್ಗಿ
ಕಣ್ಣುಜ್ಜಿ.
ತನ್ನುಜ್ಜಿ ನಾನು ತಿಂಡಿ ಅಲ್ಲುಜ್ಜಿ ನಾನು ಮುಖ ತೊಟ್ಟೆ ಉಜ್ಜಿ.
ಗುಡ್ ಗರ್ಲ್ ಬುಂಗು, ಟಾಟಾ. ಆರು ಯವ್ವ, ಆರು ಆರು ಮಕ್ಕೊಂಡಾಳಮ್ಮ ಇನ್ನ. ಇವಾಗ ಇಲ್ಲಿ ಭೂಮಿಗೆ ನೀರು ಇಟ್ಟಿದ್ದೀನಿ. ಸೊ ಟೀ ಮಾಡಬೇಕು, ಯಾಕಂದರೆ ಫಸ್ಟ್ ನನಗೆ ಟೀ ಕುಡಿದ್ರೆ ಅಷ್ಟೇ ಸಮಾಧಾನ. ಸೊ ಇಲ್ಲಿ ಟೀ ಮಾಡೋಕ್ಕೆ ತೊಗೊಂಡಿದ್ದೀನಿ. ಭೂಮಿ ಸಾಂಗ್ ಹಾಡ್ತಾ ಇದ್ದಾಳೆ. ಅವರು ಸ್ಕೂಲಲ್ಲಿ ಒಂದು ಪೊಯಮ್ ಹಾಡ್ಸಿದ್ದಾರೆ. ಸೊ ಅದೇ ಪೊಯಮ್ ಆಕೆ ರಿಪೀಟ್ ರಿಪೀಟ್ ಹಾಡ್ತಾ ಇರ್ತಾಳೆ.
ಇವತ್ತು ನಾನು ಟಿಫಿನ್ಗೆ ಪಡ್ಡು ಮತ್ತಂದರೆ ಶೇಂಗಾ ಸಾರು ಮಾಡ್ತಾಯಿದ್ದೀನಿ. ಸೊ ಭೂಮಿಕಾ ಟಿಫಿನ್ಗೆ ಪಡ್ಡು ಮತ್ತಂದರೆ ಶೇಂಗಾ ಸಾರು ಮಾಡೋಕ್ಕೆ ಹೇಳಿದ್ದಾಳೆ ಸ್ಪೆಷಲ್ ಇವತ್ತು, ಅದಕ್ಕಾಗಿ ಅದೇ ಮಾಡ್ತಾಯಿದ್ದೀನಿ. ಲೈಟ್ ಕೂಡ ಬಂದಿದೆ. ಆರು, ಗುಡ್ ಮಾರ್ನಿಂಗ್ ಖುಷೆ.
Good morning.
hi ಮಾಡು. Good morning. ನಿಂತ್ಕೊಂಡಾಗ ಹಾಯ್ ಮಾಡಕತ್ತು ಕುಚ್ಚಮರಿ.
Good morning mamma. Hi ಅಕ್ಕ, ಗುಡ್ ಮಾರ್ನಿಂಗ್ ಅಂತ. ಹಾಯ್ ಅಕ್ಕ, ನೋಡ ಹಿಂಗೆ ಮಾಡ್ಬೇಕ.
ಆರ್ವಿ ಕೂಡ ಎದ್ದಿದ್ದಾಳೆ. ಸೊ ಅವರಿಬ್ಬರಿಗೆ ಮಿಲ್ಕ್ ಮತ್ತಂದರೆ ನಮಗೆ ಚಹಾ ತೊಗೊಂಡು ಆಮೇಲೆ ಆಕೆಗೆ ಸ್ನಾನ ಮಾಡಿಸ್ತೀನಿ. ಇವಾಗ ಟಿಫಿನ್ ರೆಡಿ ಮಾಡ್ತಾ ಇದ್ದೀನಿ ಅವಳಿಗೆ, ಪ್ಲಸ್ ಅದರಲ್ಲಿ ನಾಷ್ಟ ಕೂಡ ಆಗುತ್ತೆ. ಸೊ ಅದಕ್ಕಾಗಿ ನಾನು ಇವಾಗ ಟೊಮೆಟೊ ಸಾರು, ಅದು ಸಾರಿ, ಶೇಂಗಾ ಸಾರು ಮಾಡ್ತಾ ಇದ್ದೀನಿ. ಶೇಂಗಾ ಸಾರು ಮಾಡೋದಕ್ಕೆ ನಾನು ಇಲ್ಲಿ ಬೆಳ್ಳುಳ್ಳಿ, ಟೊಮೆಟೊ, ಕರಿಪತ್ತ ಮತ್ತಂದರೆ ಕೊತ್ತಂಬರಿ ಸೊಪ್ಪು ತೊಗೊಂಡು ಚೆನ್ನಾಗಿ ಸಾರು ಮಾಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಫಸ್ಟ್ ಬೇಬಿ ಸ್ಕೂಲ್ಗೆ ಹೋಗೋದು ಮೂಮೆಂಟ್ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ನನಗೂ ಈ ಫೀಲಿಂಗ್ ತುಂಬ ಇದೆ. ಸೊ ಅವಳಿಗೆ ಏನು ಇಷ್ಟ ಅದೇ ನಾನು ಡೈಲಿ ಆಕೆಗೆ ಟಿಫಿನ್ ಮಾಡ್ತಾ ಇರ್ತೀನಿ, ಯಾಕಂದರೆ ಅವಳು ಚೆನ್ನಾಗಿ ಟಿಫಿನ್ ಉಣ್ಬೇಕು ಅಂತ. ಫಸ್ಟ್ ಬೇಬಿ ಸ್ಕೂಲ್ಗೆ ಹೋಗೋದು ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ, ಪ್ಲಸ್ ಅಷ್ಟೇ ಟೆನ್ಷನ್ ಕೂಡ ಇರುತ್ತೆ. ಯಾಕಂದರೆ ಮನೆಯೆಲ್ಲ ಖಾಲಿ ಆಗಿರುತ್ತೆ. ಸೊ ಮನಸ್ಸು ಕೂಡ ಬರ್ತಾ ಇಲ್ಲ ನಮ್ಮ ಭೂಮಿ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ ಅಂತ. ಬಟ್ ಅವಳು ಸ್ಕೂಲಿಗೆ ಹೋಗ್ತಾಳೆ ಅಂತ ಒಂದು ಸೈಡ್ ನನಗೆ ತುಂಬ ಖುಷಿ ಕೂಡ ಇದೆ. ಸೊ ಈ ಥರ ನಾನು ಪಡ್ಡು ಹಾಕ್ತಾ ಇದ್ದೀನಿ. ನಿಮಗೂ ಕೂಡ ಪಡ್ಡು ರೆಸಿಪಿ ಬೇಕಾಗಿದ್ರೆ, ತುಂಬ ಸಾಫ್ಟ್ ಮತ್ತಂದರೆ ಟೇಸ್ಟಿ ಪಡ್ಡು ಬೇಕಾಗಿದ್ರೆ ನಾನು ಡಿಸ್ಕ್ರಿಪ್ಷನ್ಲಿ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಅದರಲ್ಲಿ ವಿಡಿಯೋ ಕೂಡ ಹಾಕಿದ್ದೀನಿ, ನಾವು ಖಂಡಿತ ನೋಡಬೇಕು. ಸೊ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಮತ್ತಂದರೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಖಂಡಿತ ತಿಳಿಸಿ. ಸೊ ಈ ಥರ ನನ್ನ ಎಲ್ಲ ಲಂಚ್ ಬಾಕ್ಸ್ ಕೂಡ ನಾನು ರೆಡಿ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಸಾಫ್ಟ್ ಸಾಫ್ಟಾಗಿ ಪಡ್ಡು ಅಂದರೆ ಆಕೆಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಪಡ್ಡಷ್ಟೇ ಇಷ್ಟ ಇಲ್ಲ, ಕೆಲವೊಂದು ಸಲ ರೊಟ್ಟಿ ಚಪಾತಿ ಕೂಡ ಆಕಿ ಉಣ್ತಾಳೆ. ಬಟ್ ಆಕಿ ರೈಸ್ ಉಣೋದಿಲ್ಲ, ನನಗೆ ಅದೇ ಟೆನ್ಷನ್ ಕೂಡ ಆಗುತ್ತೆ. ಬಟ್ ಆಕಿ ರೈಸೇ ಉಣೋದಿಲ್ಲ. ಅವಳಿಗೆ ನಾನು ರೈಸ್ ಉಣೋದು ರೂಢಿ ಹಾಕ್ತಾ ಇರ್ತೀನಿ, ಬಟ್ ತುಂಬ ಕಡಿಮೆ ಉಣ್ತಾಳೆ ಫ್ರೆಂಡ್ಸ್. ಸೊ ನೀವು ಟಿಫಿನ್ ಬಾಕ್ಸ್ಗೆ ಏನೇನು ಕಟ್ತೀರಾ ಅಂತ ನಾನು ಖಂಡಿತ ಆ ರೆಸಿಪಿ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಅವಳು ಇಷ್ಟು ದಿನ ಇವಾಗ ಕಲರ್ಸ್ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ಳು. ಇವಾಗ ಆಕಿನ ಯೂನಿಫಾರ್ಮ್ ಬಂದಿದ್ದಾವೆ, ಸಾರಿ. ಸೊ ಈ ಯೂನಿಫಾರ್ಮ್ದಲ್ಲಿ ತುಂಬ ಅಂದರೆ ತುಂಬ ಸ್ಮೈಲ್ ಪ್ಲೀಸ್ ಗುಂಡ.
ಕ್ಯೂಟ್ ಕಾಣ್ತಾ ಇದ್ದಾಳೆ. ಇವಾಗ ಫೀಲಿಂಗ್ ಬರ್ತಾ ಇದೆ ಭೂಮಿ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ ಅಂತ.
ಚಂದ ನಿಂದ್ರಮ್ಮ.
ಯಾಕಂದ್ರೆ ಯೂನಿಫಾರ್ಮ್ದಿಂದೇ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. ಈ ಥರ ಯೂನಿಫಾರ್ಮ್ ಹಾಕೊಂಡು ಇವತ್ತು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ.
ಭೂಮಿ, ಹಾಯ್ ಮಾಡು.
ಸೊ ಬಾಯ್.